ವಿಶ್ವ ಸ್ಕೈಡೈವಿಂಗ್ ದಿನದ ಅಂಗವಾಗಿ ಕೇಂದ್ರ ಪ್ರವಾಸೋದ್ಯಮ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಹರಿಯಾಣದ ನಾರ್ನೌಲ್ನಲ್ಲಿ ಇಂದು ಖಾಸಗಿ ಸ್ಕೈಡೈವಿಂಗ್ ಸೇವೆಗೆ ಚಾಲನೆ ನೀಡಿದರು. ದೇಶದಲ್ಲಿ ಸ್ಕೈಡೈವಿಂಗ್ ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡುವ ಹಿನ್ನೆಲೆಯಲ್ಲಿ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಸ್ವತಃ ಈ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡರು. ಬಳಿಕ, ಇಂದು ವಿಶ್ವ ಹಾಗೂ ಭಾರತಕ್ಕೆ ಮಹತ್ವದ ದಿನವಾಗಿದೆ.
आज का दिन क्योंकि अत्यंत महत्वपूर्ण है, भारत के लिए इसलिए महत्वपूर्ण है क्योंकि भारत में पहली बार यहाँ नारनौल में
ನಾರ್ನೌಲ್ನಲ್ಲಿಂದು ದೇಶದ ಮೊದಲ ಖಾಸಗಿ ಸ್ಕೈಡೈವಿಂಗ್ ಸೌಲಭ್ಯ ಅಸ್ತಿತ್ವಕ್ಕೆ ಬಂದಿದೆ. ಸ್ಕೈಡೈವಿಂಗ್ ನಡೆಸುವ ಆಸಕ್ತರಿಗೆ ಇದೊಂದು ಅತ್ಯುತ್ತಮ ಅವಕಾಶವಾಗಿದೆ ಎಂದು ತಿಳಿಸಿದರು.
प्राइवेट सेक्टर में शुरू हुई है। दुनिया के लिए महत्वपूर्ण इसलिए है क्योंकि आज दुनिया में वर्ल्ड स्काई डाइविंग डे आज से शुरू हो रहा है, एक दिन शुरुआत है और मेरे
ವಿಶ್ವ ಸ್ಕೈಡೈವಿಂಗ್ ದಿನವನ್ನು ಇದೇ ಮೊದಲ ಬಾರಿಗೆ ಆಚರಿಸಲಾಗುತ್ತಿದ್ದು, ಪ್ರತಿ ವರ್ಷ ಜುಲೈ ತಿಂಗಳ ಎರಡನೇ ಶನಿವಾರದಂದು ಆಚರಿಸಲು ನಿರ್ಧರಿಸಲಾಗಿದೆ.
मंत्री होने के नाते इस खेल की तरफ लोगों का रुझान बढ़े, लोगों का आकर्षण बढ़े, इस एक्टिविटी के साथ में लोग और जुड़ सकें और लोग अपने आप को सुरक्षित महसूस होते हुए सारे सुरक्षा मानकों के साथ में इसका रोमांच अनुभव कर सकें, इसलिए मेरे लिए भी निश्चित रूप से अत्यंत महत्वपूर्ण दिन था।
सर, कैसा एक्सपीरियंस रहा सर आपका?
It was awesome.